Hello, welcome back to my YouTube channel. ಇವತ್ತು ಊರ ಹಬ್ಬಕ್ಕೆ ಅಂತ ನಮ್ಮ ಅತ್ತೆ ಮನೆಗೆ ಬಂದಿದ್ದೀವಿ ನಾವು. ಇದು ನನ್ನ ಗಂಡ ಹುಟ್ಟಿ ಬೆಳೆದಂಥ ಊರು ನಾರಾಯಣಪುರ ಅಂತ. ಇದು ಕನಕಪುರ ಹತ್ರ ಬರುತ್ತೆ. ಇಲ್ಲಿ ಊರ ಹಬ್ಬನ ಪ್ರತಿ ವರ್ಷವೂ ಮಾಡ್ತಾರೆ. ಊರ ಹಬ್ಬ ಬಂದು ಗ್ರಾಮ ದೇವತೆಗಳಾದಂತಹ ಕಬ್ಬಾಳಮ್ಮ ಮತ್ತು ಆಂಜನೇಯ ಸ್ವಾಮಿದು ಊರ ಹಬ್ಬ ನಡೀತಾ ಇರೋದು. ಲೈಟ್ ಬೆಳಕಲ್ಲಿ ನಮ್ಮೂರು ಹೇಗೆ ಕಾಣಿಸ್ತೀವಿ ನೋಡೋಣ, ಬನ್ನಿ ಹೋಗೋಣ. ಇನ್ನು ಈ ಊರ ಹಬ್ಬಕ್ಕೆ ಬೆಳಗ್ಗೆ ಕೊಂಡ ಹಾಯ್ಸೋಕ್ಕೆ ಕೆಂಡ ಹಾಕ್ತಾರಲ್ವ, ಕೆಂಡ ಹಾಕೋಕ್ಕೆ ಅಂತ ಸೌದೆಗಳನ್ನ ತಗೊಂಡೋಗೋಕ್ಕೆ ಈ ಎತ್ತಿನ ಗಾಡೀಲಿ ತಗೊಂಡೋಗ್ತಾರೆ ಸೌದೆಗಳನ್ನ. ಈ ಸೌದೆಗಳನ್ನ ಪ್ರತಿಯೊಂದು ಮನೆ ಹತ್ರನೂ ತಗೊಂಡೋಗಿ ಪೂಜೆ ಮಾಡಿಸ್ತಾರೆ. ನಾವು ಕೂಡ ಹಸುಗೆ ಕಾಲಿಗೆ ನೀರು ಹಾಕಿ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿದ್ವಿ. ಪೂಜೆ ಮಾಡೋ ಟೈಮಲ್ಲಂತೂ ಕಾಲು ಕೈಯೆಲ್ಲ ನಡುಗ್ತಾ ಇತ್ತು ನನಗೆ. ಯಾಕೆ ಅಂತ ಅಂದರೆ ಹಸು ಎಲ್ಲಿ ಗುದ್ಬಿಡುತ್ತೋ ಅಂತ ತುಂಬಾ ಭಯ ಆಗ್ತಿತ್ತು ನನಗೆ. ಹಂಗೂ ಯಾ ಧೈರ್ಯ ಮಾಡಿ ಪ್ರತಿ ವರ್ಷ ಮಾಡ್ತೀವಲ್ವಾ, ಆ ಧೈರ್ಯದ ಮೇಲೆ ಪೂಜೆ ಮುಗಿಸಿ ಒಂದು ಸ್ವಲ್ಪ ಸಮಾಧಾನ ಆಯಿತು, ಇಲ್ಲ ಏನು ಮಾಡಲ್ಲ ಅಂತ. ಆಮೇಲೆ ಬಾಳೆಹಣ್ಣು ಕೊಟ್ಟೆ ಹಸುಗಳಿಗೆ, ಒಂಥರ ಖುಷಿ ಆಯಿತು. ಅಂದರೆ ನಾವು ತೋಟದಲ್ಲೆಲ್ಲ ಸಾಕಿದ್ವಿ, ಆದ್ರೂ ಸ್ವಲ್ಪ ಭಯ ಹಸುಗಳು ಕಂಡ್ರೆ ನನಗೆ. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ಕೊಂಡ ಹಾಯಿಸ್ತಾರಲ್ಲ ಅವತ್ತಿನ ದಿವಸದ ವಿಡಿಯೋ ಇದು. ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ ನಾನು, ಇಲ್ಲಾಂದರೆ ತುಂಬ ಲಾಂಗ್ ಆಗಿಬಿಡುತ್ತೆ. ಅದೇ ಸಪ್ರೇಟ್ ಇದೇ ಸಪ್ರೇಟ್ ಮಾಡೋದಕ್ಕಿಂತ ಎರಡನ್ನು ಮರ್ಜ್ ಮಾಡಿ ಮಾಡುವ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇವರೇ ಪ್ರತಿ ಸಲನೂ ಕೆಂಡದ ಮೇಲೆ ನಡೀತಾರಲ್ವ, ಅದು ಅವರೇನೆ. ಇವಾಗ ಕೆಂಡನ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಎಲ್ಲ ಹಾಕಿರ್ತಾರಲ್ಲ, ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ತಾರೆ.
ಮುಂಚೆನೇ ಸ್ಪ್ರೆಡ್ ಮಾಡಿಬಿಟ್ರೆ ಅದೆಲ್ಲ ತಣ್ಣಗಾಗ್ಬಿಡುತ್ತೆ ಅಂತ ಮುಂಚೆ ಸ್ಪ್ರೆಡ್ ಮಾಡಿರಲ್ಲ. ಎಲ್ಲ ಆಮೇಲೆ ಇನ್ನೇನು ಸ್ವಲ್ಪ ಹೊತ್ತಾಗುತ್ತೆ ಅನ್ನೋ ಬರ್ತಾಯಿದೆ ದೇವರು ಊರಲ್ಲೆಲ್ಲ ಮುಗಿಸ್ಕೊಂಡು ಅನ್ನೋ ಟೈಮಲ್ಲಿ ಸ್ಪ್ರೆಡ್ ಮಾಡ್ತಾರೆ. ಇನ್ನು ಆ ದೇವ್ರು ಬಂದು ಬಂದ ಮೇಲೆ ಆ ದೇವಸ್ಥಾನದ ಸುತ್ತ ಮೂರು ಸುತ್ತು ಪ್ರದಕ್ಷಿಣೆ ಹಾಕಾದ್ಮೇಲೆ ಈ ಇಲ್ಲಿ ಕೆಂಡ ಕೆಂಡದ ಮೇಲೆ ನಡ್ಕೊಂಡು ಬರೋದು. ಇಲ್ಲಿ ಕೆಂಡ ಆದ ಆದ ಆದಮೇಲೆ ಇಲ್ಲಿಗೆ ಊರಿನ ಹಬ್ಬ ಅರ್ಧ ಮುಗ್ದಂಗೆ. ಇನ್ನು ನೆಕ್ಸ್ಟು ಮಿಡ್ ನೈಟ್ ದೇವ್ರು ಬರುತ್ತೆ, ಮೆರವಣಿಗೆ ಬರುತ್ತೆ. ಅದು ಅದೊಂದು ಬಂದರೆ ಅಲ್ಲಿಗೆ ಕಂಪ್ಲೀಟಾಗಿ ಹಬ್ಬ ಮುಗ್ದ ಹಾಗೆ. ಮಿಡ್ ನೈಟ್ ಬಂದು ಕಬ್ಬಾಳಮ್ಮ ಮತ್ತು ಆಂಜನೇಯ ಸ್ವಾಮಿ ಇದು ಮೆರವಣಿಗೆ ಬರುತ್ತೆ. ಅದು ಈ ದೇವ್ರುಗಳೇನೆ ಮೆರವಣಿಗೆದು ಇಲ್ಲಿ ಸೈಡಲ್ಲಿದೆ, ನೋಡಬಹುದು ನೀವು. ದೇವ್ರಿಗೆ ಏನಾದರೂ ನಾವು ಕಾಣಿಕೆ ಕೊಡೋದಿರುತ್ತಲ್ವ, ಅದನ್ನು ನಾವು ಅವ್ರ ಕೈಗೆ ಕೊಡಬಾರ್ದಂತೆ. ನೆಲದ ಮೇಲೆ ಇಟ್ಟರೆ ದೇವರೇ ಸ್ವೀಕರಿಸುತ್ತೆ ಅನ್ನೋದು ಒಂದು ನಂಬಿಕೆ. ಮತ್ತು ಅದನ್ನು ಅವರು ಕೈಯಲ್ಲಿ ಎತ್ಕೊಳ್ಳಲ್ಲ, ಬಾಯಲ್ಲಿ ಎತ್ಕೊತಾರೆ. ಅದಕ್ಕೆ ಅವರು ಕೆಳಗಡೆ ಕೂತಿದ್ದಿದ್ದು. ಇದು ಆಂಜನೇಯ ಸ್ವಾಮಿ. ಅಲ್ಲಿ ಒಬ್ಬರು ಎತ್ಕೊಂಡಿದ್ರಲ್ಲ, ಅದು ಬಂದು ಕಬ್ಬಾಳಮ್ಮ. ಬೆಳಗ್ಗೆನೂ ಎತ್ಕೊಂಡು ಬಂದರು ನೋಡಿ ಒಬ್ಬರು. ಅದೂ ಅಷ್ಟೇ ಸೇಮ್ ದೇವರೇನೆ, ಎರಡು ಏನು ಬೇರೆ ಬೇರೆ ಇರಲ್ಲ, ಎರಡು ಸೇಮ್ ದೇವರುಗಳೇ. ಇಲ್ಲಿಗೆ ಊರ ಹಬ್ಬ ಮುಗೀತು. ಇದನ್ನೆಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋಗಿ ಅಮ್ಮನ ಮನೆಯಿಂದ ಬ್ಯಾಕ್ ಟು ಬ್ಯಾಂಗ್ಳೂರ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thanks for watching.